Hi hi. Hi hi Krishnanna, hi Krishnanna. Krishnanna, coffee ಆಯ್ತಾ ಕೃಷ್ಣಣ್ಣ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಹಾಯ್ ತಂಗಿ, ಕಾಫಿ ಆಯ್ತಾ ಕೃಷ್ಣಣ್ಣ? ನೋ ಕಾಫಿ ಟೀ. ನಿಮ್ಮದು ಆಯ್ತಾ ಕೃಷ್ಣಣ್ಣ? ಕೊಯ್ ಕೊಯ್ ಇದ್ದೇನೆ ಕೃಷ್ಣಣ್ಣ. ವಾಯ್ಸ್ ಕೇಳಿಸ್ತಾ ಇಲ್ವಾ? ವಾಯ್ಸ್ ಕೇಳ್ತಾ ಉಂಟಾ ಅಣ್ಣ? ಆನ್ ಇದ್ದೀನಿ. ಓಕೆ ಓಕೆ ಕೃಷ್ಣಣ್ಣ, ಓಕೆ, ಆನ್ ಇರಿ. ನನ್ನ ವಾಯ್ಸ್ ಕೇಳ್ತದಾ? ವಾಯ್ಸ್ ಕೇಳಿಸ್ತದ ಅಣ್ಣ? ಕೃಷ್ಣಣ್ಣ, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ. ಅಯ್ಯೋ ಪ್ರಶಾಂತ್ ಬ್ರೋ, ಇನ್ನೂ ಹ್ಯಾಪಿ ನ್ಯೂ ಇಯರ್ ಬಂದಿಲ್ಲ, ಬರಬೇಕು. <laughs> ಅಡ್ವಾನ್ಸ್ ವಯಸ್ಸು ಓಕೆ. ಹೌದಾ, ಆಯಿತು ತಂಗಿ ಅಂತ ಕೃಷ್ಣಣ್ಣ. Okay okay, done done Prashanth bro, done done. Prashanth brother hi, coffee ಆಯ್ತಾ ಅಂತ ಕೃಷ್ಣಣ್ಣ. ಪ್ರಶಾಂತ್ ಬ್ರೋ, ನ್ಯೂ ಇಯರ್ ಪಾರ್ಟಿ ಜೋರುಂಟಾ? ನ್ಯೂ ಇಯರ್ ಅಲ್ಲ ಇದು, ಇವತ್ತು 31st. ಕೇಳುತ್ತಾ ಇದೆ, ಹೌದಾ? ಓಕೆ, ಆನ್ ಇದ್ದೀನಿ. ಓಕೆ ಕೃಷ್ಣಣ್ಣ, ಯಾಕೆ ಲೈಕ್ ಬಂದಿಲ್ಲ? ಪ್ರಶಾಂತ್ ಬ್ರೋ ಲೈಕ್ ಕೊಟ್ಟಿಲ್ವಾ? ಕೃಷ್ಣಣ್ಣ ಲೈಕ್ ಕೊಟ್ಟಿಲ್ವಾ? ಯಾಕೆ ಝೀರೋ ಕಾಣ್ತಿದೆ? Thank you, thank you, thank you, thank you. Like done ಅಂತ ಪ್ರಶಾಂತ್ bro. Okay Prashanth bro, thank you. ಇವತ್ತು ಪಾರ್ಟಿ ಜೋರುಂಟಾ ಪ್ರಶಾಂತ್ ಬ್ರೋ?
ಕಾಫಿ ಕುಡಿದ್ರಾ ಪ್ರಶಾಂತ್ ಬ್ರೋ? ಕಾಫಿ ಆಯ್ತಾ? ಹ್ಯಾಪಿ ಯುಗಾದಿ ಅಡ್ವಾನ್ಸ್ ಯುಗಾದಿ ಅಂತ. ಹಾಂ, ಓಕೆ ಓಕೆ ಪ್ರಶಾಂತ್ ಬ್ರೋ, ನಿಮಗೆ ಕೂಡ ಸೇಮ್ ಹ್ಯಾಪಿ ದೀಪಾವಳಿ. ಓ ಪ್ರಶಾಂತ್ ಬ್ರೋ, ಎಲ್ಲ ಹಬ್ಬವನ್ನು ಹೇಳ್ತಾ ಇದ್ದೀರಾ ಅಡ್ವಾನ್ಸ್ ಆಗಿ. Thank you, thank you, thank you. ಹೈಡಲ್ಲಿ ಇರುವವರು ಲೈವಿಗೆ ಜಾಯ್ನ್ ಆಗಿ ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ. ಹಾಗೆ ಇವತ್ತು ಲೈವ್ ಮಾಡುವುದ ಬೇಡ ಅಂತ ಯೋಚನೆ ಮಾಡಿ ಮಾಡಿ ಮತ್ತೆ ಬೇಗ ಸ್ಟಾರ್ಟ್ ಮಾಡಿ ಬೇಗ ಎಂಡ್ ಮಾಡುವಂತ ಮಾಡಿದೆ. ಹ್ಯಾಪಿ ಗಣೇಶ ಚತುರ್ಥಿ ಅಡ್ವಾನ್ಸ್. ಹಾಂ ಹಾಂ ಪ್ರಶಾಂತ್ ಬ್ರೋ, ಎಲ್ಲ ಅಡ್ವಾನ್ಸ್ ಆಗಿ ನನಗೆ ಇದು ಮಾಡಿಬಿಡಿ ಆಯಿತಾ? ಶುಭಾಶಯ ಹೇಳಿಬಿಡಿ. ನಿಮಗೆ ಕೂಡ same Prashant bro. Thank you, thank you, thank you, thank you. Happy Independence Day, happy ಇದು ಚಿಲ್ಡ್ರನ್ಸ್ ಡೇ ಎಲ್ಲ ಎಲ್ಲ ಅಡ್ವಾನ್ಸು ಪ್ರಶಾಂತ್ ಬ್ರೋ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ದರಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ದರಗಿಳಿಯೇ. ಹ್ಯಾಪಿ ವಿಜಯದಶಮಿ ಅಡ್ವಾನ್ಸು. ಹಾಂ ಹಾಂ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ಸ್. 2026ಕ್ಕೆ ಸ್ವಾಗತ, ಸುಸ್ವಾಗತ, ಅಡ್ವಾನ್ಸು ಸುಸ್ವಾಗತ. ಇವತ್ತು ನೈಟ್ 12 ಓ ಕ್ಲಾಕ್ ಮೇಲೆ ಕೇಕ್ ಕಟ್ಟಿಂಗ್ ಮಾಡೋಣ ಆಯಿತಾ? ಹ್ಯಾಪಿ ನ್ಯೂ ಇಯರ್ ಅಂತ. ಸ್ವಾಗತ, ಸುಸ್ವಾಗತ. ಓಕೆ ಅಣ್ಣ, ಆನ್ ಇರಿ ಅಣ್ಣ. Okay okay. 2030 happy advance. ಆ ಪ್ರಶಾಂತ್ ಬ್ರೋ, 2030ರಲ್ಲಿ ಏನೇನು ಆಗ್ತದೋ ಏನೇನು ಹೋಗ್ತದೋ ಯಾರಿಗೆ ಗೊತ್ತುಂಟು ಅಲ್ವಾ?
2030 ಹ್ಯಾಪಿ ಅಡ್ವಾನ್ಸ್ ಅಂತ ಹೇಳಿ. ಎಂತ ಯಾರೂ ಇಲ್ಲ ಇವತ್ತು ಲೈವಲ್ಲಿ? ಇಷ್ಟು ಬೇಗ ಪಾರ್ಟಿ ಸ್ಟಾರ್ಟ್ ಆಗಿ ಆಯ್ತಾ? ಇಷ್ಟೊತ್ತಿಗೆ ಯಾರು ಇರಲ್ಲ ಅನ್ಸುತ್ತೆ ಅಲ್ವಾ? ಕೃಷ್ಣಣ್ಣ, ಕಣ್ಣು ಆರಾಮ ಆಯ್ತಾ ಅಂತ ಕೇಳ್ತಿದ್ದಾರೆ ಪ್ರಶಾಂತ್ bro. Thank you, thank you, thank you, thank you, thank you. ಯಾರು ಇಲ್ಲಾಂದ್ರೆ ಎಂಡ್ ಮಾಡಿಬಿಡ್ತೇನೆ ಅಷ್ಟೇ. ಕೃಷ್ಣಣ್ಣ, ಕಣ್ಣು ಆರಾಮ ಆಯ್ತಾ? ಅಕ್ಕ, ಪಾರ್ಟಿ ಜೋರ? No Prashant bro, no party. ಏನು ಪಾರ್ಟಿ ಏನಿಲ್ಲ, ಚಿಕನ್ನು ಕಬಾಬು ಹಾಗೆ ಮಾಮೂಲಿ ನಮ್ಮದು, ಪಾರ್ಟಿ ಅಂತ ಇಲ್ಲ. ನಿಮ್ಮದು ಪಾರ್ಟಿ ಜೋರ ಪ್ರಶಾಂತ್ ಬ್ರೋ? 100 ವರ್ಷ ನೂರಾರು ವರ್ಷ ಹರ್ಷದಿ ಬಾಳು, 100 ವರ್ಷ. ಓನ್ಲಿ DJ sound. ಹೌದಾ ಪ್ರಶಾಂತ್ ಬ್ರದರ್, ಪರವಾಗಿಲ್ಲ ಅಂತ ಹೇಳಿ ಅಣ್ಣ. Only DJ sound. Prashant brother, ಏನು ಸಮಾಚಾರ ಅಂತ ಕೃಷ್ಣಣ್ಣ.
Hi hi Subrahmanya bro, good evening, good evening. Coffee ಆಯಿತಾ? ಕಾಫಿ ಆಯಿತಾ? ನಂದಾಯಿತು, ನಿಮ್ದಾಯ್ತಾ? ನಾನು ಕಾಫಿ ಟೀ ಕುಡಿಯಲ್ಲ, ನಿಮ್ದಾಯ್ತಾ? ಕಾಫಿ ಕುಡಿದ್ರಾ? ಎಂತ ಸುಬ್ರಹ್ಮಣ್ಯ ಬ್ರೋ, ಮತ್ತೆ ಸಮಾಚಾರ? ಈ 2025ರಲ್ಲಿ ಎಂಥ ಸಮಾಚಾರ? 2025ರಲ್ಲಿ ನಿಮ್ಮ ಯಾವುದು ಖುಷಿ ಮೂಮೆಂಟು ನೆನಪಿಸಿಕೊಳ್ಳಿ. ಈ ವರ್ಷದಲ್ಲಿ ನಿಮಗಾಗಿರುವಂಥ ಒಂದು ಖುಷಿ ಮೂಮೆಂಟ್ ಯಾವುದಿರ್ಬೋದು? ಪ್ರಶಾಂತ್ ಬ್ರೋ, ನೀವು ಕೂಡ ಎಂಥ ಖುಷಿ? ಎಲ್ಲರೂ ಒಂದು ವರ್ಷದ ಹಿಂದೆ ಹೋಗಿ ನಿಮ್ಮ ಜೀವನದಲ್ಲಿ ಏನೇನು ಬ್ಯಾಡ್ ಮೂಮೆಂಟನ್ನು ಮತ್ತೆ ನೆನಪಿಸ್ಕೊಳ್ಬೇಡಿ, ಖುಷಿ ಮೂಮೆಂಟನ್ನು ಅಷ್ಟೇ ನೆನಪಿಸ್ಕೊಳ್ಳಿ. 2025 ಟಾಟಾ ಬಾಯ್ ಬಾಯ್. ಹೌದೌದು, ಅದಕ್ಕೆ ಟಾಟಾ ಬಾಯ್ ಬಾಯ್ ಹೇಳಿ. ಆ ವರ್ಷದಲ್ಲಿ ನಿಮಗೆ ಏನಾದರೂ ಒಳ್ಳೆಯದಾಗಿದ್ದರೆ ಅದನ್ನು ಇನ್ನೊಮ್ಮೆ ಕಣ್ಮುಂದೆ ತಂದ್ಕೊಳ್ಳಿ ಅಲ್ವಾ? ಟಾಟಾ ಬಾಯ್ ಬಾಯ್. 2025 ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಕಳಿಸ್ತಾ ಇದ್ದಾರೆ ನಮ್ಮ ಪ್ರಶಾಂತ್ ಬ್ರೋ. ಮೋಸ್ಟ್ welcome ಮಾಡ್ಕೊಳ್ಳೋಣ ನಮ್ಮ 26ನ್ನು. ಈ ವರ್ಷ ನಮಗೆಲ್ಲರಿಗೂ ಮುಂದೆ ಬರುವಂಥ 26th ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. 24 ಬೆಸ್ಟ್, 25 ಲಾಸ್. ಹೌದಾ ಪ್ರಶಾಂತ್ ಬ್ರೋ? ಓಹೋ, ಅದೇ ಹೇಳಿದ್ದು. ಆದರೆ ಅದನ್ನು ನೆನಪಿಸ್ಕೊಳ್ಬೇಡಿ. 25 ಈ ಮುಂದೆ ಅದು ಬ್ಯಾಡ್ ಮೂಮೆಂಟನ್ನು ನೆನಪಿಸ್ಕೊಳ್ಳೋದು ಬೇಡ, ಗುಡ್ ಮೂಮೆಂಟನ್ನು ನೆನಪಿಸ್ಕೊಳ್ಳೋಣ ಅಲ್ವಾ? ಸ್ಟ್ರೆಂತ್ ಬರುತ್ತೆ ಆವಾಗ. 2025ರಲ್ಲಿ ನನಗೆ ನೋಡಿ, ನಾನು 24ರಲ್ಲಿ ಚಾನಲ್ ಸ್ಟಾರ್ಟ್ ಮಾಡಿದ್ದು, ಬಟ್ 25ಲ್ಲಿ ನನ್ನ ಚಾನಲ್ ಮೋನೋ ಆಯಿತು. ಒಂದು ಖುಷಿ ಮೂಮೆಂಟ್ ಅದು ಅಲ್ವಾ? ಅದು 31, ಇವತ್ತು 31 ಲಾಸ್ಟ್ ಡೇ ಮೋನೋ ಆಯಿತು ಅಂದರೆ ಇದೊಂದು ಖುಷಿ ಮೂಮೆಂಟು.
ಕೃಷ್ಣಣ್ಣ, ನೆನಪಿಗೆ ಇಟ್ಕೊಳ್ಳಿಕ್ಕೆ ಕೂಡ ಈಸಿ, 31st ಆಯಿತು ಅಂತ ಹೇಳಿ, 31st ಆಗಿತ್ತು ಅಂತ ನೆನ್ಪಿಟ್ಕೊಳ್ಳಿಕ್ಕೆ ಕೂಡ ಈಸಿ. ಇವತ್ತು ಆನ್ ಇದ್ದೀನಿ. Okay okay. ಮುತ್ತಿನ ಮಳೆ ಹನಿಯೇ, ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಕ್ಯಾಲೆಂಡರ್ ಪ್ರಕಾರ ನಾಳೆ ಹೊಸ ವರ್ಷ. ಯುಗಾದಿ ನೋಡ್ಲಿಕ್ಕೆ ಹೋದರೆ ಯುಗಾದಿಗೆ ಹೊಸ ವರ್ಷ ಪಂಚಾಂಗ ನೋಡ್ಲಿಕ್ಕೆ ಹೋದರೆ. ಇವತ್ತು ಜನ ಬರೋದು ಡೌಟ್ ಅನಿಸುತ್ತೆ ಅಲ್ವಾ ಕೃಷ್ಣಣ್ಣ? ಎಲ್ಲ ಪಾರ್ಟಿಯಲ್ಲಿ ಬ್ಯುಸಿ ಇರ್ತಾರೆ. ನಿಮಗೂ ನಿಮ್ಮ ಫ್ಯಾಮಿಲಿಗೂ ಸುಖ ಸಮೃದ್ಧಿ ಕರುಣಿಸಲಿ ಅಂತ ಸುಬ್ರಹ್ಮಣ್ಯ ಬ್ರೋ, thank you. ನಿಮ್ಮೆಲ್ಲರ ಆಶೀರ್ವಾದ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ. ನಿಮಗೂ ಕೂಡ ಸೇಮ್ ಟು you bro. ನಿಮಗೂ ನಿಮ್ಮ ಫ್ಯಾಮಿಲಿಗೂ ದೇವರು ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ. Good night, take care sis. Okay okay Subrahmanya bro, good night, good night. ಇಷ್ಟು ಬೇಗ ಗುಡ್ ನೈಟಾ? ಜನ ಇಲ್ಲಾಂದರೆ ನಾನು ಕೂಡ ಎಂಡ್ ಮಾಡ್ತೇನೆ ಸುಮ್ಮನೆ. Okay okay Subrahmanya bro, okay.
Thank you Krishnanna, thank you. Swati ಮುತ್ತಿನ ಮಳೆ ಹನಿಯೇ ಮೆಲ್ಲ ಮೆಲ್ಲನೆ ದರಗಿಳಿಯೇ ಅಂತ ಕೃಷ್ಣಣ್ಣ. ಓಕೆ ಕೃಷ್ಣಣ್ಣ, ಮೆಸೇಜ್ ಬೇಡ ಕೃಷ್ಣಣ್ಣ, ನೀರಿ ನಾನು ನೋಡ್ತೇನೆ. ಜನ ಇಲ್ಲ ಅಂದರೆ ಎಂಡ್ ಮಾಡ್ತೇನೆ ಕೃಷ್ಣಣ್ಣ ಬೇಗ, ಆಯಿತಾ? ಸ್ವಲ್ಪ ಹೊತ್ತು ನೋಡ್ತೇನೆ, ಯಾರೂ ಇಲ್ಲಾಂದರೆ ಎಂಡ್ ಮಾಡ್ತೇನೆ ಸುಮ್ಮನೆ. ಓಕೆ. ಕೃಷ್ಣಣ್ಣ ಇದ್ದೀರಾ? ಕೃಷ್ಣಣ್ಣ, ಕೃಷ್ಣಣ್ಣ ಇದ್ದೀರಾ? ಕೃಷ್ಣಣ್ಣ, ಕೃಷ್ಣಣ್ಣ ಇದ್ದೀರಾ? ಕೃಷ್ಣಣ್ಣ, ಕೃಷ್ಣಣ್ಣ ಇದ್ದೀರಾ ಕೃಷ್ಣಣ್ಣ?
ಎರಡೆರಡು ಹಾಕ್ತೇನೆ ಅವರು ಇವಳಿಗೂ ಹಂಗೆ.
ಕೃಷ್ಣಣ್ಣ ಇದ್ದೀರಾ? ಕೃಷ್ಣಣ್ಣ, ಕೃಷ್ಣಣ್ಣ ಇದ್ದೀರಾ? ಕೃಷ್ಣಣ್ಣ, ಕೇಳಿಸ್ತಿದ್ಯಾ ನನ್ನ ವಾಯ್ಸು? ಕೃಷ್ಣಣ್ಣ, ನನ್ನ ವಾಯ್ಸ್ ಕೇಳ್ತಾ ಉಂಟಾ? ಕೃಷ್ಣಣ್ಣ, ಮ್ಯೂಟ್ ಇದ್ದೀರಾ? ಇದ್ದೀನಿ, ಆನ್ ಇದ್ದೀನಿ. ಕೃಷ್ಣಣ್ಣ, ನಾನು ನಿಮಗೆ ಇನ್ಸ್ಟಾ ಕಾಲ್ ಮಾಡ್ತೇನೆ. ನನಗೆ ಎಂಥದ್ದು ಕೇಳಬೇಕು ನಿಮ್ಮ ಹತ್ರ. ಫ್ರೀ ಇದ್ದೀರಾ? ಫ್ರೀ ಇದ್ದೀರಾ ಕೃಷ್ಣಣ್ಣ? ಕಾಲ್ ಮಾಡ್ತೇನೆ. ಕೃಷ್ಣಣ್ಣ, ಕೃಷ್ಣಣ್ಣ, ಮ್ಯೂಟ್ ಇದ್ದೀರಾ? ಕೃಷ್ಣಣ್ಣ, ಮ್ಯೂಟ್ ಇದ್ದೀರಾ?